ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಅಜ್ಞಾನ ಎಂದರೇನು, ಅಜ್ಞಾನ ಅಥವಾ ಅವಿದ್ಯೆ ಎಂದರೇನಂತ ವಿಚಾರ ಮಾಡೋಣ. ನೋಡಿ, ಈಗ ನಮಗೆ ಅಜ್ಞಾನ ಅಂದರೆ ಸಾಕಷ್ಟು ಕಲ್ಪನೆ ಇದೆ. ಏನಪ್ಪ ಜ್ಞಾನಿಗಳಿದ್ದಾರೆ, ಅಜ್ಞಾನಿಗಳಿದ್ದಾರೆ, ಜ್ಞಾನಿಗಳಿಗೂ ಅಜ್ಞಾನಿಗಳಿಗೂ ಏನು ವ್ಯತ್ಯಾಸ? ಜ್ಞಾನಿಗಳು ಜೀವನ ಮಾಡ್ತಾರೆ, ಅಜ್ಞಾನಿಗಳು ಜೀವನ ಮಾಡ್ತಾರೆ. ಹ್ಞೂ ಅದರಲ್ಲಿ ನಾವು ಏನು ಅಂತ ವ್ಯತ್ಯಾಸ ಕಂಡುಬರಲ್ಲ ಅಂತ ಅನಿಸ್ಬೋದು. ಅಲ್ಲಿ ನಿಜವಾದ ವ್ಯತ್ಯಾಸ ಏನಂತ ನಾವು ವಿಚಾರ ಮಾಡೋಣ ಇವತ್ತು. ನೋಡಿ, ಈ ಅಜ್ಞಾನನ ನಾವು ಗುರುತಿಸುವ ಲಕ್ಷಣಗಳು ಏನಾನ ಇದೆಯಾ ಪ್ರಶ್ನೆ ಮಾಡ್ಕೊಳ್ಳೋಣ. ಹ್ಞೂ ಯಾವ ರೀತಿ ಗುರುತಿಸ್ಬೋದಪ್ಪ ಅಜ್ಞಾನನ? ಅವ್ರು ನೋಡಿ ಅಷ್ಟು ತಿಳ್ಕೊಂಡಿದ್ದಾರೆ, ಆತ್ಮಜ್ಞಾನ ಇದೆಯಾ ಅವ್ರಿಗೆ, ಅವ್ರು ಅಷ್ಟೊಂದು ವಿಚಾರಗಳು ಹೇಳ್ತಾ ಇದ್ದಾರೆ, ಹಂಗಾರೆ ಅವ್ರ ಜ್ಞಾನಿಗಳು. ನಮಗೆ ಆ ವಿಚಾರಗಳ ಬಗ್ಗೆ ನಮಗೆ ಏನು ಅರಿವೇ ಇಲ್ಲ, ಹಂಗಾರೆ ನಾವು ಅಜ್ಞಾನಿಗಳು ಅಂತ ಅಂತ ಪ್ರಶ್ನೆನಾ? ಖಂಡಿತ ತಪ್ಪು. ಇಲ್ಲಿ ವಿಚಾರಗಳು ಎಷ್ಟು ತಿಳಿದಿದ್ದೀವೋ ಎಷ್ಟು ತಿಳಿದಿಲ್ವೋ ಅನ್ನೋದು ಅದ್ರ ಮೇಲೆ ಮುಖ್ಯ ಅಲ್ಲ. ಇದು ಬೇರೆ ರೀತಿ ಐತೆ ಈ ಸತ್ಯ. ಅದು ಹೇಗೆ ಅಂತ ವಿಚಾರ ಮಾಡೋಣ. ನೋಡಿ, ಏನಂದರೆ ಈಗ ನೋಡಿ, ಮನಸ್ಸು ಅಂತೀವಿ, ಮನಸ್ಸಿನಲ್ಲಿ ಸದಾ ಶಾಂತವಾಗಿಯೇ ಇರುತ್ತಾ ಇದ್ದೀವೋ ಇಲ್ವೋ ಎಂಬ ಪ್ರಶ್ನೆ ಮಾಡ್ಕೊಳ್ಳಿ. ಈಗ ಮನಸ್ಸಿನಲ್ಲಿ ನಾನಾ ರೀತಿ ಏರಿಳಿತಗಳು ಕಾಣ್ತಾ ಇದ್ದೀವಿ. ಯಾವ್ಯಾವ ಏರಿಳಿತಗಳು ಕಾಣ್ತೀವಿ? ಹ್ಞೂ ಉದ್ವೇಗ, ಯೋಚನೆಗಳು, ಅತಿಯಾದ ಯೋಚನೆಗಳು, ಅತಿಯಾದ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ್ಯ, ಈ ಎಲ್ಲವೂ ನಮ್ಮಲ್ಲಿ ಏರಿಳಿತಗಳು ಮನಸ್ಸಲ್ಲಿ ಮೂಡಿ ಬರ್ತಾ ಇದೆ. ಏನು ಆಸೆ, ಕೋಪ, ಲೋಭ, ದ್ವೇಷ, ಅಸೂಯೆ, ಚಿಂತೆ, ಭಯ, ಈ ಎಲ್ಲವೂ ಮನಸ್ಸಲ್ಲಿ ಬಂದರೆ ಮನಸ್ಸು ಶಾಂತವಾಗಿ ಹೇಗಿರೋಕ್ಕೆ ಸಾಧ್ಯ? ಹ್ಞೂ ಹೇಳಿ. ಸರಿ, ಇವೆಲ್ಲವೂ ಮತ್ತು ಅಜ್ಞಾನಿಯಲ್ಲಿ ಇರ್ತವೆ, ಜ್ಞಾನಿಯಲ್ಲಿ ಇರಲ್ಲ ಅಂತನಾ? ಹಂಗಾರೆ ಕೋಪ ಜ್ಞಾನಲ್ಲಿ ಇರಲ್ವಾ? ನೋಡಿ, ಯಾವುದೇ ಒಂದು ಏನೇ ಒಂದು ಒಂದು ಸೀಮಿತತೆ ಕಳ್ಕೊಂಡಾಗ ಅದು ನಮಗೆ ಪರಿಣಾಮ ಉಂಟು ಮಾಡ್ತವೆ. ಏನೇ ಇದ್ರೂ ಜ್ಞಾನಿ ಅಜ್ಞಾನಿಗೂ ನೋಡಿ, ಈ ಉದ್ವೇಗಗಳು, ಈ ಯೋಚನೆಗಳು ಎಲ್ಲವೂ ಎಲ್ಲರಿಗೂ ಇರ್ತವೆ, ಜ್ಞಾನಿಗೂ ಇರ್ತವೆ, ಅಜ್ಞಾನಿಗೂ ಇರ್ತವೆ. ಆದರೆ ಅವು ಅವನಿಗೆ ಅವನ ಮನಸ್ಸಿನ ಮೇಲೆ ಪರಿಣಾಮ ಬೀಳಲ್ಲ. ಜ್ಞಾನಿಯ ಮೇಲೆ, ಅದೇ ಅಜ್ಞಾನಿ ಮೇಲೆ ಪರಿಣಾಮ ಬೀಳ್ತವೆ. ಯಾವ ರೀತಿ ಪರಿಣಾಮ ಬೀಳ್ತವೆ?
ದುಃಖ, ಅಶಾಂತಿ, ದುಗುಡ, ಭಯ, ಚಿಂತೆ, ಈ ಎಲ್ಲ ರೀತಿ ಪರಿಣಾಮ ಬೀಳ್ತವೆ. ಆದರೆ ಜ್ಞಾನಿಯ ಮೇಲೆ ಆ ರೀತಿ ಸಮತೋಲನವನ್ನು ಅವನಿಗೆ ಕಾಯ್ದು ಕಾಯ್ದುಕೊಂಡಿರ್ತಾನೆ, ಸಮಸ್ಥಿತಿಯಲ್ಲಿರ್ತಾನೆ. ಅಂದರೆ ನಾವು ಇವತ್ತು ಜ್ಞಾನಿಯ ಬಗ್ಗೆ ವಿಚಾರ ಮಾಡೋಕ್ಕಿಂತ ಮುಂಚೆ ಅಥವಾ ಇವತ್ತಿನ ಏನಪ್ಪ ಅಂದರೆ ಅಜ್ಞಾನ ಎಂದರೇನು, ಅಜ್ಞಾನದ ಅಜ್ಞಾನ ಎಂದರೆ ಅದ್ರ ಬಗ್ಗೆ ವಿಚಾರ ಮಾಡೋಣ. ನೋಡಿ, ಈಗಿರುವಾಗ ಮನಸ್ಸು ಈಗ ಈ ರೀತಿ ನಮಗೆ ಹೋಗ್ತಾ ಇತ್ತಲ್ಲ, ಏನು ಕಾರಣ? ಅತಿಯಾದ ಮಮಕಾರ, ಅಹಂಕಾರಗಳೇ ಎಲ್ಲ ದುಃಖಕ್ಕೆ ಕಾರಣ. ಏನಕ್ಕೆ ಈ ರೀತಿ ಕಾಣ್ತಾ ಇದೆ, ಯಾಕೆ ಇದಕ್ಕೆ ಕಾರಣ ಏನು ಅಂತ ಮನಸ್ಸಿಗೆ ಏನು ಅರ್ಥ ಮಾಡ್ಕೊಂಡೈತೆ? ಇಲ್ಲಿ ನಾವು ಮನಸ್ಸಿಗೆ ಹೋಗ್ತಾ ಇತ್ತಲ್ಲ, ಆದರೆ ನಾವು ಅದಕ್ಕೆ ಮನಸ್ಸಿಗೆ ಹೋಗೋಕ್ಕಿಂತ ಮುಂಚೆ ನಾವು ಬುದ್ಧಿ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಈ ಬುದ್ಧಿ ಅಂದರೆ ಏನು? ಈ ಬುದ್ಧಿ ಇದೆಯಲ್ಲ, ಈ ಬುದ್ಧಿ ಎಂಬುದು ಒಂದು ಮನಸ್ಸನ್ನ ಗೈಡ್ ಮಾಡುತ್ತೆ. ಮನಸ್ಸನ್ನ ಗೈಡ್ ಮಾಡಬೇಕು, ಮನಸ್ಸನ್ನ ಹೇಗೆ ಕೆಲಸ ಮಾಡಬೇಕಂತ ಗೈಡ್ ಮಾಡಬೇಕಾಗಿರೋದು ಬುದ್ಧಿ ಕೆಲಸ. ಆ ಬುದ್ಧಿಗೆ ಸರಿಯಾದ ವಿವೇಕ ಅಥವಾ ಜ್ಞಾನ ಇಲ್ಲದೇ ಇದ್ದರೆ ಅದು ಎಲ್ಲ ಪರಿಣಾಮಗಳು ಮನಸ್ಸು ಹೊರಬೇಕಾಗುತ್ತೆ. ಎಲ್ಲ ಪರಿಣಾಮಗಳು ಅದು ಎದುರಿಸ್ಬೇಕಾಗುತ್ತೆ ಮನಸ್ಸು. ಯಾಕೆ ಅಂದರೆ ಬುದ್ಧಿಯಲ್ಲಿ ಸರಿಯಾದ ಜ್ಞಾನ ಅಥವಾ ವಿವೇಕ ಇಲ್ಲ ಅಂದರೆ ಏನು? ಈಗ ಬುದ್ಧಿ ಏನಪ್ಪ, ಬುದ್ಧಿಗೇನು ಮನಸ್ಸನ್ನು ನಂಬಿಟ್ಟಿರ್ತದೆ. ಮನಸ್ಸು ಏನು ಹೇಳ್ತದೆ ನೋಡಿ, ಬುದ್ಧಿ ಮನಸ್ಸು ಏನು ಹೇಳ್ತದೆ ಅಂದರೆ, ಮನಸ್ಸು ಹೇಳ್ತದೆ ನಾನು ಶಾಂತಿ ಅಥವಾ ಆನಂದನ ನಾನು ಹುಡುಕೊಂಬತ್ತೀನಿ ಎಲ್ಲಿ, ಜಗತ್ತಿನಲ್ಲಿ ಅಂತ ಬುದ್ಧಿಗೆ ಹೇಳ್ತದೆ. ಆ ಬುದ್ಧಿ ಹೌದೇನೋ ಅಂತ ನಂಬಿರುತ್ತೆ ಮನಸ್ಸನ್ನು. ಶಾಂತಿ ಆನಂದ ಅದು ಹೊರಗಡೆ ಹುಡುಕ್ತದೆ. ಹ್ಞೂ ಶಾಂತಿ ಅಥವಾ ಆನಂದನ ಹೊರಗಡೆ ಹುಡುಕ್ತದೆ, ಅದು ಮನಸ್ಸು ಹೋಗುತ್ತೆ. ಆ ಶಾಂತಿ ಆನಂದ ಹುಡುಕಕ್ಕೆ ಆಸೆಗಳ ರೂಪದಲ್ಲಿ ಬೆಳೀತದೆ ಮನಸ್ಸು. ಹ್ಞೂ ಆಮೇಲೆ ಆ ಆಸೆಗಳ ರೂಪದಲ್ಲಿ ಬೆಳೆದಾಗ ಅದಕ್ಕೆ ಅದಕ್ಕೆ ಸರಿಯಾದ ಆ ಆಸೆಗಳು ತಕ್ಕನಾಗಿ ಅದಕ್ಕೆ ಸಿಗಲಿಲ್ಲ ಅಂದರೆ ಅದಕ್ಕೆ ಕ್ರೋಧ, ಲೋಭ, ಮದ, ಮತ್ಸರ ಎಲ್ಲವೂ ಹುಟ್ಬಿಡ್ತವೆ, ಸೃಷ್ಟಿಯಾಗ್ಬಿಡ್ತವೆ ಮನಸ್ಸಿನಲ್ಲಿ. ಅಂದರೆ ಆ ಮನಸ್ಸಿಗೆ ಅವಾಗ ಶಾಂತಿ ಅಥವಾ ಆನಂದನ ಅದು ಹೆಂಗೆ ಹುಡುಕ್ತದೆ? ಆಸೆಗಳ ರೂಪದಲ್ಲಿ ಹುಡುಕ್ತದೆ. ಆಸೆಗಳ ರೂಪದಲ್ಲಿ ಅದಕ್ಕೆ ಇಲ್ಲಿ ಆಚೆಕಡೆ ಜನ ವ್ಯಕ್ತಿಗಳು ನಿಮಗೆ ಏನು ಗುರುತಿಸ್ಕೊಂತಾರ, ಆ ವ್ಯಕ್ತಿಗಳು ನಿಮಗೆ ಸರಿಯಾಗಿ ಸ್ಪಂದಿಸ್ತಿಲ್ದಾಗ ಅಥವಾ ಬೇಕು ಅಂದಾಗ ಬೇಕು ಅಂದಿದ್ದ ಪಡ್ಕೊಳಕ್ಕೆ ಆಗ್ಲಿಲ್ದಾಗ ಹತಾಶೆ ಭಾವನೆ, ದುಃಖ ಎಲ್ಲವೂ ಮನಸ್ಸು ತಗೊಂಬರ್ತದೆ. ಹ್ಞೂ ಬುದ್ಧಿ ಮನಸ್ಸು ನಂಬಿರುತ್ತಲ್ಲ, ಮತ್ತು ಆ ಮನಸ್ಸು ಏನು ಮಾಡುತ್ತೆ, ಒಂದು ರೀತಿಯಲ್ಲಿ ಒಂದು ಯಾವುದೋ ಒಂದು ರೀತಿಯಲ್ಲಿ ಒಂದೇನೋ ಪಡ್ಕೊಂಬಿಡುತ್ತೆ. ಆ ಪಡ್ಕೊಂಡಾಗ ಒಂದು ಕ್ಷಣ ಕ್ಷಣ ಶಾಂತವಾಗುತ್ತೆ, ಯೋಚನೆ ಇಲ್ದಂಗೆ. ಆಗ ಆ ಶಾಂತಿ ಆ ಬಂದು ನಾನು ಏನು ಪಡ್ಕೊಂಡ್ರೆ ವಸ್ತು ಇಂದ ಪಡ್ಕೊಂಡೆ ಅಂತ ನಂಬಿಡುತ್ತೆ, ಬುದ್ಧಿನೂ ಸಹ ನಂಬಿಡುತ್ತೆ. ಆಗ ಆ ಶಾಂತಿನೇ ಮತ್ತೊಮ್ಮೆ ಮತ್ತೊಮ್ಮೆ ಅದೇ ಪಡಿಬೇಕಂತ ಹೋಗ್ತದೆ. ಆದರೆ ಅದು ಸಾಧ್ಯವಾಗಲ್ಲ. ಯಾಕೆಂದರೆ ಅದು ಮತ್ತೆ ಪಡ್ಕೊಳ್ಳುತ್ತೆ, ಮತ್ತೆ ಪಡ್ಕೊಳ್ಳಲ್ಲ. ಇದೊಂದು ಹೋರಾಟ. ಯಾವುದು ಹೊರಗಡೆ ಪ್ರಪಂಚ ಅನ್ನೋದು ಒಂದು ಜೀವನದ ಒಂದು ಘರ್ಷಣೆ, ಹೋರಾಟ ಅನ್ನೋದು ಅದಕ್ಕೆ ಗೊತ್ತೇ ಆಗಲ್ಲ. ಅದಕ್ಕೆ ಬುದ್ಧಿ ಬುದ್ಧಿ ಗೊತ್ತಾಗಲ್ಲ. ಅಲ್ಲಿ ಮನಸ್ಸು ಸಮಸ್ಯೆಗಳನ್ನ ಹೇಳ್ಕೊಂಬರ್ತಾ ಇರ್ತದೆ, ಚಿಂತೆಗಳು ಈಡಾಗ್ತಾ ಇರ್ತವೆ, ಹ್ಞೂ ಎಲ್ಲವೂ ಉದ್ವೇಗ ಎಲ್ಲವೂ ಸಾಮಾನ್ಯವಾಗಿ ಮೂಡಿಬರ್ತಾ ಇರ್ತದೆ. ಹೀಗೆ ಕಾಲ ಕಳೀತಾ ಇರ್ತದೆ. ಆದರೆ ಇಲ್ಲಿ ಮನಸ್ಸಿಗೆ ಏನಪ್ಪ ಏನು ಹೇಳ್ತದೆ ಅಂದರೆ, ಸಮಸ್ಯೆ ಯಾರಿಂದ ಅಂತ ಕೇಳಿದ್ರೆ ಏನು ಹೇಳ್ತದೆ? ಆಚೆಗಡೆ ಗುರುತಿಸ್, ಆಚೆಗಡೆ ಜನಗಳಿಂದ, ಅಂದರೆ ಜಗತ್ತಿನಲ್ಲಿ ಇರೋ ಜನಗಳಿಂದ ಸಮಸ್ಯೆ ಅಂತ ಗುರುತಿಸ್ತದೆ. ಹ್ಞೂ ಯಾಕೆ ಅಂತ ಕೇಳಿದ್ರೆ ಯಾಕೆ ಅಂತ ಕೇಳಿದ್ರೆ ನನಗೆ ಬೇಕಾಗಿರೋದು ಸಿಗಲಿಲ್ಲ ಅದಕ್ಕೆ. ಆದರೆ ಬೇಕು ಅನ್ನೋದು ಆಸೆ, ಏನು ಆಸೆ ರೂಪದಲ್ಲಿ ಏನಿತ್ತು ಅದು ಸಿ ಪಡ್ಕೊಳಕ್ಕಾಗಲಿ ಅದಕ್ಕೆ ಅಂತ ಕಾರಣ ಕೊಡ್ತದೆ. ಯಾರಿಗೆ ಅಂದರೆ ನನಗೆ ಅಂತದೆ. ಅಂದರೆ ಮನಸ್ಸು ನಾನು ಆಗ್ಬಿಡ್ತದೆ. ಮನ್ ಅಲ್ಲಿ ನಿಜವಾದ ನಾನು, ಶುದ್ಧ ನಾನು ಅಸ್ತಿತ್ವವನ್ನು ಮನಸ್ಸು ಆರೋಪ ಮಾಡ್ಕೊಂಬಿಡ್ತದೆ ನಾನು ಅಂತ. ಅದು ನಿಜವಾದ ನಾನು ಯಾವುದೇ ಸಮಸ್ಯೆ ಇಲ್ಲ. ಆದರೆ ಈ ಮನಸ್ಸು ನಾನು ಅಂದ್ಕೊಂಬಿಟ್ಟೆ ಅಲ್ಲಿ ಎಲ್ಲವನ್ನು ನಾ ಮನಸ್ಸು ತಗೊಂಬಿಡುತ್ತೆ. ಈಗಿರುವಾಗ ಈಗ ಈ ಬುದ್ಧಿಗೆ ಏನಪ್ಪ ಅಂದರೆ ಏನು ನಂಬಿರುತ್ತಲ್ಲ ಅದನ್ನು ನಂಬಿರುತ್ತೆ. ಸಮಸ್ಯೆ ಯಾರಿಗೆ, ಯಾರಿಂದ, ಯಾಕೆ ಅನ್ನೋದು ಬುದ್ಧಿಗೆ ಗೊತ್ತಾಗಬೇಕು ಮುಖ್ಯವಾಗಿ. ಏನು ಮನಸ್ಸು ಬಹಿರ್ಮುಖವಾಗಿ ಶಾಂತಿನ ಪಡ್ಕೊಳಕ್ಕೆ ಹೋಗ್ತೈತಲ್ಲ, ಈ ಬಹಿರ್ಮುಖವಾಗಿ ಶಾಂತಿ ಇಲ್ಲ, ಇದು ಶಾಂತಿ ಅಥವಾ ಆನಂದ ಇದೇನಿದು ನನ್ನ ಸ್ವರೂಪನೇ ಅಂತರಂಗದಲ್ಲೇ ಇದೆ, ಬಹಿರ್ಮುಖದಲ್ಲಿ ಹುಡುಕ ಅವಶ್ಯಕತೆ ಇಲ್ಲ ಅಂತ ಬುದ್ಧಿ ಗೊತ್ತಾಗಬೇಕು.
ಯಾವಾಗ ಈ ಬುದ್ಧಿಗೆ ಸರಿಯಾದ ವಿವೇಕ ಜ್ಞಾನ ಮೂಡಿ ಬರಬೇಕು, ಆಗ ಅರ್ಥ ಆದಾಗ ಮಾತ್ರ ಮನಸ್ ಮನಸ್ಸನ್ನು ನಂಬೋದು ಬಿಡುತ್ತೆ. ಆಗ ನಿಜವಾದ ವಿಚಾರ ಮೂಡಿ ಬಂದಾಗ ಆಗೇನಾಗುತ್ತೆ, ಶಾಂತಿ ಆನಂದನ ಹೊರಗಡೆ ಹುಡುಕಂಗಿಲ್ಲ ಅಂತ ಗೊತ್ತಾದಾಗ ಮನಸ್ಸು ಏನು ಮಾಡ್ತಾಯಿತ್ತು ಮುಂಚೆ ಎಲ್ಲೆಲ್ಲೋ ಕರ್ಕೊಂಡೋಗೋದು, ನಾನು ಶಾಂತಿ ಆನಂದ ಕೊಡ್ತೀನಿ ಅಂತ. ಒಂದು ಕ್ಷಣ ಮನಸ್ಸು ಏನು ಮಾಡೋದು, ಯಾವುದೋ ಒಂದು ಮೂವಿಗೆ ಹೋಗೋದು, ಅಲ್ಲೊಂದು ಕ್ಷಣ ಶಾಂತಿ ಕೊಡ್ತೀನಿ ಅಂತ, ಅಲ್ಲೂ ಸಿಗಲಿಲ್ಲ, ಅಲ್ಲೂ ಕ್ಷಣ ಬಿಟ್ಟರೆ ಮತ್ತೆ ಯಾವುದೋ ಊಟ ತಿನ್ನಿಸಲ್ಲಿ ನಾನು ಕೊಡ್ತೀನಿ ಅನ್ನೋದು, ಇನ್ನೊಂದು ರೀತಿಯಲ್ಲಿ ಯಾವುದೋ ಒಂದು ಚಟಕ್ಕೆ ಬಲಿಯಾಗೋದು, ಹೀಗೆ ಅದನ್ನು ಬುದ್ಧಿನ ನಂಬಿಸ್ಬಿಟ್ಟಿತ್ತು. ಅದು ಎಷ್ಟು ಹೀಗೆ ಕಾಲ ಕಳಿಸಿ ಅದು ಶಾಶ್ವತವಾದ ಶಾಂತಿ ಆನಂದ ಕೊಡಿಸ್ಲೇ ಇಲ್ಲ ಮನಸ್ಸು. ಆದರೆ ಬುದ್ಧಿಗೆ ಯಾವ ಗೊತ್ತಾ, ಒಂದು ಕ್ಷಣ ಯಾವುದೋ ಒಂದು ಜ್ಞಾನ ಮುಖೇನ ಆತ್ಮಜ್ಞಾನ ಅಥವಾ ವಿವೇಕದಿಂದ ಇದು ಆನಂದ ಅಥವಾ ಶಾಂತಿ ತನ್ನೊಳಗೆ ಇದೆ ಅಂತ ಯಾವಾಗ ಅನುಭವ ಅಥವಾ ಮೂಡಿ ಬರೋಕ್ಕೆ ಸಾಧ್ಯ ಅಂತ ಜ್ಞಾನ ಬಂತೋ ಆವಾಗ ಮನಸ್ಸಿನ ಕೆ ಮನಸ್ಸಿಗೆ ಕೆಲಸ ಕೊಡೋದು ನಿಲ್ಲಿಸ್ತು ಬುದ್ಧಿ. ಬುದ್ಧಿ ಗೈಡ್ ಮಾಡೋಕ್ಕೆ ಹೋಗ್ತು. ಆವಾಗ ಮನಸ್ಸು ಹೇಳುತ್ತೆ, ಮನಸ್ಸು ನೋಡಪ್ಪ ನೀ ಮನಸ್ಸಿಗೆ ಹೇಳ್ತು, ನೀನು ಶಾಂತಿ ಆನಂದನ ಹುಡುಕೊಡೋಕ್ಕೆ ಹೊರಗಡೆ ಹೋಗೋ ಅವಶ್ಯಕತೆ ಇಲ್ಲ, ಶಾಂತಿ ಆನಂದ ಸ್ವರೂಪ ತನ್ನಲ್ಲಿದೆ ಅಂತ ಮನಸ್ಸಿಗೆ ಹೇಳಿದಾಗ ಮನಸ್ಸಿನ ಕೆಲಸ ಏನಾಯಿತು ಆವಾಗ ಏನಾಯಿತು, ನಿಂತು ಮನಸ್ಸಿನ ಕೆಲಸ. ಅವ ಶಾಂತಿ ಆನಂದನ ಹುಡುಕ್ತೀನಿ ಅಂತ ಏನು ಇಷ್ಟು ದಿನ ಏನು ಹೇಳ್ಕೊಂಡೆ ಆಟ ಆಡ್ತೈತಲ್ಲ, ಅದೊಂದು ಕಳ್ಳ ಅನ್ನೋದು ಬಯಲಾಯಿತು ಮನಸ್ಸು. ಆವಾಗ ಬಯಲಾದಾಗ ಏನಾಗುತ್ತೋ, ಆ ಮನಸ್ಸು ಶುದ್ಧವಾದ ಮನಸ್ಸಿಗೆ ತಿರ್ಗಕ್ಕೆ ಸ್ಟಾರ್ಟ್ ಆಯಿತು. ಯಾವಾಗ ತಪ್ಪು ತಪ್ಪು ಕಲ್ಪನೆಯಿಂದ ಕೂಡಿರುವ ಎಲ್ಲವೂ ಹೋದಾಗ ಸರಿಯಾದ ಬುದ್ಧಿ ಯಾವಾಗ ಕೆಲಸ ಮಾಡ್ತಾಯಿದೆಯೋ ವಿವೇಕದಿಂದ, ಆವಾಗ ಆ ಮನಸ್ಸು ಸಹ ಶುದ್ಧವಾದ ಮನಸ್ಸಿಗೆ ತಿರುಗ್ತು. ಆ ಶುದ್ಧ ಮನಸ್ಸಿನಿಂದ ಜೀವನ ಮಾಡಿದಾಗ ಆಗ ಸಹಜವಾಗಿ ಏನಾಗುತ್ತೆ, ಸ್ಥಿತ ಪ್ರಜ್ಞಾನ ಲಕ್ಷಣಗಳು ಮೂಡಿಬರ್ತವೆ, ಶಾಂತಿ ಇರುತ್ತೆ. ಆ ಶಾಂತಿ ಇರುತ್ತೆ. ಅಲ್ಲಿ ಏನು ಇಷ್ಟು ದಿನ ಮುಂಚೆ ಏನು ಅಂದ್ಕೊಂಡಿತ್ತು ಮನಸ್ಸು, ಸಮಸ್ಯೆ ಯಾರಿಂದ ಅಂದರೆ ಏನು ಅಂದ್ಕೊಂಡಿತ್ತು, ಹೊರಗಡೆ ಜನಗಳಿಂದ. ಯಾರಿಗೆ? ನನಗೆ. ಯಾಕೆ ಅಂದರೆ ಬೇಕು ಅನ್ನೋದು ಸಿಗಲಿಲ್ಲ. ಈ ಕಾರಣ ಕೊಟ್ಟಿತ್ತಲ್ಲ, ಇದು ಎಲ್ಲವೂ ಏನಾಗಿತ್ತು, ಕಲ್ಪಿತ ಕಲ್ಪನೆ, ಇದೆಲ್ಲ ತಪ್ಪು ಅಂತ ಗೊತ್ತಾಯಿತು. ಅಂದರೆ ನಿಜವಾದ ಸಮಸ್ಯೆ ಅನ್ನೋದು ತನ್ನೊಳಗಿತ್ತು. ನ ಅಜ್ಞಾನ ಅನ್ನೋದು ಏನಿತ್ತಲ್ಲ, ಯಾರು ಅಂದರೆ ಯಾರಿಂದ ಅಂದರೆ ಎಲ್ಲವೂ ಮನಸ್ಸೇ ಮನಸ್ಸೇ, ಯಾರೇ ಅಂದ್ರೂ ಮನಸ್ಸೇ, ಯಾಕೆನೋ ಮನಸ್ಸೇ, ಯಾರಾದ್ರೂ ಮನಸ್ಸೇ, ಈ ಮೂರೂ ಸಹ ಮನಸ್ಸೇ ಮಾಡ್ಕೊಂಡ್ರೆ ಒಂದು ಕಲ್ಪನೆ. ನಿಜವಾದ ಶುದ್ಧ ನನಗೆ ಯಾವುದೂ ಸಮಸ್ಯೆ ಇಲ್ಲ, ಶಾಂತಿ ಆನಂದ ಸದಾ ಇದ್ದೇ ಇದೆ ಆತ್ಮಸ್ವರೂಪವಾಗಿ ಅಂತ ಬುದ್ಧಿಯಲ್ಲಿ ಜ್ಞಾನ ಮೂಡಿಬಂದಾಗ ಅರಿವಾಯಿತು, ಅನುಭವ ಆಯಿತು. ಅಂದರೆ ಏನಪ್ಪ ಅಂದರೆ ಆ ಮನಸ್ಸಿಗೆ ಬುದ್ಧಿ ಹೇಳ್ತು ಏನು ಒಂದು ಉದಾಹರಣೆ ಮುಖಾಂತರ. ಅದೇನೆಂದರೆ ಸಮುದ್ರ ಇತ್ತು. ಆ ಸಮುದ್ರದಲ್ಲಿ ನೀರುಗಳು, ಸಮುದ್ರದಲ್ಲಿ ಏನು ನೀರಿಂದ ಬಂದ ಅಲೆಗಳು ಇರ್ತಾವಲ್ಲ, ನಾನಾ ರೀತಿಯಾಗಿ ಸಾಕಷ್ಟು ಅಲೆಗಳು, ಸಣ್ಣ ಸಣ್ಣ ಅಲೆಗಳು, ದೊಡ್ಡ ದೊಡ್ಡ ಅಲೆಗಳು, ಅತಿ ಉದ್ದವಾದ ಅಲೆಗಳು ಹೆಂಗೆ ಕಂಡುಬಂದವು. ಆ ಅಲೆಗಳು ಆ ಅಲೆಗಳು ಏನಿತ್ತು, ಸಣ್ಣ ಅಲೆ ದೊಡ್ಡ ಅಲೆ ಅಂತ ಅವು ಹೋರಾಟ ಮಾಡ್ತಾಯಿದ್ವು. ನಾನು ದೊಡ್ಡನಾಗಬೇಕು, ನೀನು ಚಿಕ್ಕವನು. ಆ ಅಲೆಗಳಲ್ಲಿ ಭೇದ ಭಾವ ಎಲ್ಲವೂ ಕಲ್ಪಿತವಾಗಿ ಭೇದ ಭಾವಗಳೆಲ್ಲ ಕಾಣ್ತಾಯಿದ್ವು. ನಾನು ದೊಡ್ಡನು, ನೀನು ಚಿಕ್ಕವನು, ಹ್ಞೂ ಹೋರಾಟ ಅದರಲ್ಲಿ ಆ ಅಲೆಗಳಲ್ಲಿದ್ದು ಹೋರಾಟ ಮಾಡ್ತಾಯಿದ್ವು. ಆದರೆ ಆ ಅಲೆಗಳು ಹೋರಾಟ ಮಾಡಿ ಏನಕ್ಕೆ ಮಾಡ್ತಾಯಿದ್ವು ಮಾಡ್ತಾಯಿದ್ವಲ್ಲ, ಆ ಅಲೆಗಳಿಗೆ ಗೊತ್ತಾಗ ಗೊತ್ತಾಯಿತು ಯಾವ ರೀತಿ ಅಲೆಯು ನೀರಿನಿಂದ ಬಂದಿರೋದು ಸಹ ನಾನೇ ಅಲೆ, ನಾನು ಅಲೆ ಅನ್ನೋದು ನೀರೇ, ಅಲೆ ಮುಳುಗಿದಾಗ ನೀರಿಗೆ ಹೋಗುತ್ತೆ. ಅಂದರೆ ಎಲ್ಲ ಅಲೆಗಳು ನೀರಿನ ಅಂಶವೇ. ಮತ್ತು ಅಲೆಗಳು ಮುಳುಗೋದು, ಅಲೆಗಳು ಇಲ್ದಿದ್ದಾಗ ನೀರೇ ಆಗಿರುತ್ತೆ, ಎಲ್ಲವೂ ನೀರಿನ ತತ್ವನೇ ಅಂತ ಗೊತ್ತಾದಾಗ ಅಂದರೆ ಅವು ಅಲೆಗಳು ನಾಮರೂಪಗಳು ಅನ್ನೋದು ಕೇವಲ ಕಲ್ಪಿತ. ಆಗ ಬುದ್ಧಿ ಹೇಳ್ತು, ಈ ಉದಾಹರಣೆ ಮುಖಾಂತರ ಬುದ್ಧಿ ಹೇಳ್ತೈತೆ ಮನಸ್ಸಿಗೆ, ಏನಂತ ಹೇಳ್ತೈತೆ ಈ ಉದಾಹರಣೆ ನೋಡಪ್ಪ, ನೀನು ಏನು ಅವರು ಇವರು ಅಲ್ಲಿ ಅಂತ ಏನು ಹೇಳ್ತಿದ್ದೋ, ಜಗತ್ತು ಇದೆ ಅಷ್ಟು ಜೀವಿಗಳಂತ ಹೋರಾಟ ಮಾಡ್ತಿದ್ದೋ, ಈ ಅಲೆಗಳು ಹೆಂಗೆ ಹೋರಾಟ ಮಾಡ್ತಿದ್ವಲ್ಲ ಅದೇ ರೀತಿಯಾಗಿತ್ತು. ಅಲ್ಲಿ ಕೇವಲ ನಾಮರೂಪಗಳಿಂದ ಹಂಗೆ ನೀನು ಕಲ್ಪನೆಯನ್ನು ಇಟ್ಕೊಂಡು ಮಾಡ್ತಿದ್ದೆ. ಅಲ್ಲಿ ನಿಜವಾ ನಿಜವಾಗಲೂ ಎಲ್ಲವೂ ಹೆಂಗೆ ಅಲೆಗಳು ಎಲ್ಲವೂ ನೀರು ಹೇಗೋ ಅದೇ ರೀತಿಯಾಗೂ ಎಲ್ಲ ಜೀವರಾಶಿಗಳು ಎಲ್ಲವೂ ಆ ಭಗವತ್ ಸ್ವರೂಪನೇ, ಚೈತನ್ಯವೇ ಅಂತ ಸರಿಯಾದ ಜ್ಞಾನದಿಂದ ಕೂಡಿರುವ ಬುದ್ಧಿ ಹೇಳ್ತು. ಅಂದರೆ ಈ ಆಗ ಏನಾಗುತ್ತೆ, ಆ ಸ್ಥಿತಪ್ರಜ್ಞದಿಂದ ಸ್ಥಿತವಾಗಿ ಜ್ಞಾನ ವಿವೇಕದಿಂದ ಕೂಡಿರುವ ಶುದ್ಧವಾದ ಜ್ಞಾನದಿಂದ ಏನು ಅರ್ಥ ಆಯಿತು. ಏನಂತ ಏನರ್ಥ ಆಯಿತು? ಅಜ್ಞಾನ ಎಂಬ ಎಂಬುದು ಕೇವಲ ಕಲ್ಪಿತ ಅಂತ ಅರ್ಥ ಆದಾಗ ಅಲ್ಲಿಗೆ ನಿಜವಾದ ಶಾಂತಿ ಮೂಡಿಬಂತು. ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.